ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿಯಾಗಿ ಹೆಲ್ತಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ನನ್ನ ವ್ಲಾಗ್ ಬಂದು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. Every morning is a fresh start, wake up with a thankful heart ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ದೇವ್ರಿಗೆ ನಮಸ್ಕಾರ ಮಾಡಿ ದೇವ್ರಿಗೆ ಒಂದು ಥ್ಯಾಂಕ್ಫುಲ್ನ ಸಲ್ಲಿಸ್ಬಿಟ್ಟು ನಂತರ ನನ್ನ ದಿನಚರಿ ಏನಿರುತ್ತೆ ಅದನ್ನು ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವತ್ತು ಬಂದು ಶುಕ್ರವಾರ, ಪೂಜೆ ಕೆಲಸನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನಾನು ರಾತ್ರಿನೇ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಕಿಚನಲ್ಲಿ ಅಷ್ಟು ಹೆಚ್ಚಾಗಿ ಏನು ಅಂತ ಕೆಲಸಗಳನ್ನ ಬಾಕಿ ಉಳಿಸ್ಕೊಂಡಿರಲ್ಲ. ರಾತ್ರಿನೇ ನೀಟಾಗಿ ಕ್ಲೀನ್ ಕಿಚನ್ ಮಾಡಿಟ್ಬಿಟ್ರೆ ನನಗೆ ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ. ನನಗೆ ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳು ಹಾಗೆ ಉಳಿದ್ಬಿಟ್ರು ಇಲ್ಲ ಗ್ಯಾಸ್ ಸ್ಟವ್ ಮೇಲೆ ಸ್ವಲ್ಪ ಗಲೀಜಿದ್ರೂ ಒಂಥರ ಮೂಡ್ ಆಫ್ ಆಗಿಬಿಡುತ್ತೆ ಬೆಳಗ್ಗೆ. ಹಾಗಾಗಿ ರಾತ್ರಿನೇ ನಾನೆಲ್ಲ ಸ್ವಚ್ಛ ಮಾಡಿಟ್ಟು ಮಲ್ಕೊಂಡ್ಬಿಡ್ತೀನಿ. ಇನ್ನು ಶುಕ್ರವಾರ ದಿವಸ ಅಂತೂ ನಾನು ರಾತ್ರಿನೇ ದೇವ್ರ ಸಾಮಾನೆಲ್ಲ ಸ್ವಲ್ಪ ಈಸಿ ಆಗೋ ಥರ ಕ್ಲೀನ್ ಮಾಡಿ ಇಟ್ಕೊಂಡು ಬಿಡೋದ್ರಿಂದ ನನಗೆ ಶುಕ್ರವಾರ ದಿವಸ ಸ್ವಲ್ಪ ಈಸಿ ಆಗಿಬಿಡುತ್ತೆ.
ಇನ್ನು ನನ್ನ ಸೆಕೆಂಡ್
ಸೆಕೆಂಡ್ ಪ್ರೆಗ್ನೆನ್ಸಿ ಆಲ್ರೆಡಿ ನಾನು ಥರ್ಡ್ ಸೆಮಿಸ್ಟ್ರಲ್ಲಿ ನಡೀತಾ ಇದೆ. ಎಷ್ಟು ಬೇಗ ಸೆಕೆಂಡ್ ಎರಡು ಸೆಮಿಸ್ಟರ್ಸ್ ಮುಗ್ದೋಯ್ತು ಅಂತಲೇ ಗೊತ್ತಿಲ್ಲ. ಆಲ್ರೆಡಿ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗಿ ಸೆವೆನ್ ಮಂತ್ಸ್ ಕಂಪ್ಲೀಟ್ ಆಗ್ತಾನೂ ಬಂದೋಯ್ತು. ಹಾಗಾಗಿ ಸ್ವಲ್ಪ ಮಾತಾಡಬೇಕಾದ್ರೆ ಸುಸ್ತು ಕಾಣಿಸುತ್ತೆ. ಒಂದೇ ಕಡೆ ಮಾತಾಡೋದಕ್ಕಾಗೋದಿಲ್ಲ, ಒಂದೇ ಸಮನೆ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ.
ಹಾಗೆ.
ಸ್ವಲ್ಪ ಸ್ವಲ್ಪ ರೆಸ್ಟ್ ತಗೊಂಡು ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಕೆಲಸ ಮಾಡ್ತೀನಿ. ನಾನೆಂಥ ಹುಡುಗಿ ಅಂತ ಹೇಳಿದ್ರೆ ಸ್ವಲ್ಪ ಗಡಿಬಿಡಿ ಜಾಸ್ತಿ, ಎಲ್ಲಾದರೂ ಬೇಗ ಬೇಗ ಓಡಾಡ್ಕೊಳ್ತಾ ಎಲ್ಲಾದರೂ ಸ್ವಲ್ಪ ಸ್ಲಿಪ್ ಆಗತ್ತೀರ ಆ ಥರ ಹುಡುಗಿ ಆಗಿರೋದ್ರಿಂದ ಆರಾಮಾಗಿ ಸ್ವಲ್ಪ ನಾಜೂಕಾಗಿ ನೀಟಾಗಿ ನಿಧಾನವಾಗಿಯೇ ಎಲ್ಲ ಕೆಲಸನೂ ಮಾಡ್ಕೊಂಡ್ಬಿಡ್ತೀನಿ. ಗಡಿಬಿಡಿಲಿ ಇತ್ತೀಚೆಗೆ ಮಾಡೋದಕ್ಕೆ ಹೋಗಲ್ಲ ಯಾವ ಕೆಲಸನೂ. ಮನೇಲಾದರೂ ಅದನ್ನೇ ಹೇಳ್ತಾರೆ, ನೀನು ಯಾವ ಕೆಲಸ ಮಾಡದೆ ಹೋದ್ರೂ ಪರವಾಗಿಲ್ಲ, ಎಲ್ಲೂ ಎಡವಕ್ಕೆ ಹೋಗಬೇಡ ಅಂತ ಹೇಳ್ಬಿಟ್ಟು. ಹಾಗಾಗಿ ನಿಧಾನವಾಗೇ ಸ್ವಲ್ಪ ಸ್ವಲ್ಪ ಕೆಲಸ ಆದಷ್ಟು ಕೆಲಸಗಳನ್ನ ಸುಲಭ ಆಗತ್ತಿರ ಹಾಗೆ ಬೇಗ ಆಗತ್ತಿರ ನನಗೆ ಆರಾಮ್ ಅನ್ಸೋ ಥರ ಮಾಡಿಟ್ಕೊಂಡ್ಬಿಡ್ತೀನಿ. ಇನ್ನು ಗೇಟೆಲ್ಲ ಓಪನ್ ಮಾಡಿಬಿಟ್ಟು ನಂತರ ಸ್ವಲ್ಪ ಹೊತ್ತು ಅಲ್ಲೇ ಆಚೆ ಕಡೆಗೆ ಸ್ವಲ್ಪ ಗಾಳಿ ತಗೊಂಡು ನಂತರ ಆಚೆ ಕಡೆ ಪಕ್ಕದಲ್ಲಿ ದಾಸವಾಳ ಮರ ಇದೆ, ಹಾಗಾಗಿ ಗಿಡದಲ್ಲಿ ಹೂ ಬಿಟ್ಟಿರುತ್ತೆ, ಅದನ್ನೆಲ್ಲ ಸ್ವಲ್ಪ ಕಿತ್ಕೊಂಡು ದೇವ್ರ ಪೂಜೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬರ್ತೀನಿ. ಇನ್ನು ಇಲ್ಲಿ ತುಂಬ ಪ್ರಶಾಂತವಾಗಿದೆ, ಬೆಂಗಳೂರಲ್ಲಿ ಇದ್ದೀವಿ ಅಂತಲೇ ಅನಿಸಲ್ಲ ಈ ಮನೆಯಲ್ಲಿ, ಅಷ್ಟು ಕಾಮಾಗಿದೆ, ಯಾವ ಸೌಂಡು ಇರಲ್ಲ. ನನಗೆ ಪೀಸ್ಫುಲ್ ಮಾರ್ನಿಂಗ್ ತುಂಬಾ ಇಷ್ಟ. ನಾನು ಆರು ಗಂಟೆಗೆದ್ರೆ ಎಂಟು ಗಂಟೆವರೆಗೂ ನನ್ನನ್ನು ಮಾತಾಡೋರು ಮಾತಾಡ್ಸೋರು ಇರಲ್ಲ. ಹಾಗೆ ನನಗೆ ಏನು ಬರುತ್ತೋ ನಾನು ಆರಾಮಾಗಿ ಆ ಕೆಲಸಗಳನ್ನೆಲ್ಲ ನಾನು ಮಾಡ್ಕೊಂಡು ಬಿಡ್ತೀನಿ. ಬೆಳಗ್ಗೆ ಟೈಮಲ್ಲಿ ಏನು ಕೆಲಸ ಮಾಡ್ಕೊಳ್ತೀನಲ್ವ, ಈ ಕೆಲಸಗಳು ನನಗೆ ಇಷ್ಟು ಮಾಡ್ಕೊಂಡ್ಬಿಟ್ರೆ ಇನ್ನು ಸಂಜೆವರೆಗೂ ನನಗೆ ಜಾಸ್ತಿ ಹೆಚ್ಚಾಗಿ ಕೆಲಸನೇ ಇರಲ್ಲ.
ಆಲ್ಮೋಸ್ಟ್ ಕ್ಲೀನಿಂಗ್ ಕೆಲಸ ಬೆಳಗ್ಗೆ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಸಂಜೆ ಒಂದು ಸಲ ಅಲ್ವಾ, ಮತ್ತು ಪೂಜೆ ಮಾಡುವಾಗಲೇ ಸಂಜೆ ದೀಪ ಹಚ್ಚುವಾಗಲೇ ಕೆಲಸ ಮತ್ತೆ ಶುರುವಾಗೋದು. ಅಲ್ಲಿವರೆಗೂ ಬೇರೆ ಏನು ಕೆಲಸ ಇರಲ್ಲ. ಮಧ್ಯಾಹ್ನ ಅಡುಗೆ ಒಂದು ಮಾಡ್ಕೊಳ್ಬೇಕು. ಸಮ್ಟೈಮ್ಸ್ ನನ್ನ ಹಸ್ಬೆಂಡ್ ಬಂದಿಲ್ಲ ಅಂತ ಹೇಳಿದರೆ ನನಗೊಬ್ಳಿಗೆ ಮತ್ತು ನನ್ನ ಖುಷಿಗೊಬ್ನಿಗೆ ಅಲ್ವಾ, ಹಾಗಾಗಿ ಸಿಂಪಲಾಗಿ ಏನಾದರೂ ಮಾಡ್ಕೊಂಡು ಬಿಡ್ತೀವಿ. ಬಟ್ ಬೆಳಗ್ಗೆನೇ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಇನ್ನು ಮನೆಯೆಲ್ಲ ರಾತ್ರಿನೇ ನೀಟಾಗಿ ಕಸ ಗುಡಿಸಿ ಇಟ್ಟಿರ್ತೀನಿ. ಬೆಳಗ್ಗೆ ಇನ್ನೊಂದು ಸಲ ಲೈಟಾಗಿ ಕಸ ಎಲ್ಲ ಹೊಡೆದ್ಬಿಟ್ಟು ನಂತರ ನೆಲ ಎಲ್ಲ ಒರೆಸ್ಕೊಂಬಿಡೋದು. ಅದಕ್ಕಿಂತ ಮುಂಚೆ ಮನೇಲಿ ಸ್ವಲ್ಪ ಸುಪ್ರಭಾತ ಹಾಕ್ಬಿಡ್ತೀನಿ. ಕ್ಲೀನ್ ಮಾಡೋದಕ್ಕಿಂತ ಮುಂಚೆನೇ ಹಾಕ್ಕೋತೀನಿ, ಏನು ತೊಂದರೆ ಇಲ್ಲ. ಅದು ಸಾಂಗ್ ಬರ್ತಾ ಇದ್ದರೆ ಸುಪ್ರಭಾತ ನನಗೊಂಥರ ಫ್ರೆಶ್ ಅಂತ ಅನಿಸುತ್ತೆ, ಮನೆಯೆಲ್ಲ ಒಂಥರ ಫ್ರೆಶ್ಶಾಗಿ ಫೀಲ್ ಆಗುತ್ತೆ. ನಂತರ ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಚಿಯಾ ಸೀಡ್ಸ್ನೆಲ್ಲ ನೆನೆಗಿಟ್ಟಿದ್ದೆ ರಾತ್ರಿನೇ. ಚಿಯಾ ಸೀಡ್ಸ್ ಜೊತೆ ಸ್ವಲ್ಪ ಡ್ರೈ ಫ್ರೂಟ್ಸ್, ಆಲ್ಮಂಡ್ ಮತ್ತು ವಾಲ್ನಟ್ ಇದೆ ಅಲ್ವಾ, ಅದನ್ನು ಚೆನ್ನಾಗಿ ನೆನೆಗಿಟ್ಟಿದ್ದೆ. ಅದನ್ನು ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಂತ್ರಗಳನ್ನ ಕೇಳ್ತಾ ಕೂತ್ಕೋತೀನಿ. ನಂತರ ಮನೆಯನ್ನೆಲ್ಲ ಸ್ವಚ್ಛವಾಗಿ ಗುಡಿಸ್ಕೊಂಡು ನೆಲ ಒರೆಸ್ಕೊಳ್ಳೋದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಇನ್ನು ನೆಲ ಒರೆಸೋ ನೀರಿಗೆ ಹಾಕ್ಬಿಟ್ಟು ನೆಲ ಒರೆಸ್ಕೊಳ್ತೀನಿ. ಪ್ರತಿ ದಿವಸ ನಾನು ಹೀಗೇ ಒರೆಸ್ತೀನಿ. ಪ್ರತಿ ದಿವಸ ಅಂತೂ ಒರೆಸೇ ಒರೆಸ್ತೀನಿ ನೆಲನ. ನನಗೆ ನೆಲ ಒರೆಸಿದ್ರೆ ಒಂಥರ ಮನೆಯೆಲ್ಲ ಫ್ರೆಶ್ ಅಂತ ಅನಿಸುತ್ತೆ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಾಲು ಕಾಲಿಗೆ ಧೂಳಿತ್ತು ಅಂತ ಹೇಳಿದ್ರೆ ನನಗೊಂಥರ ಕಾಲಿಡಬೇಕು ಅಂತಲೇ ಅನಿಸಲ್ಲ, ನೆಲದ ಮೇಲೆ ಆ ಥರ ಅನ್ನಿಸ್ತಾ ಇರುತ್ತೆ. ಇನ್ನು ಉಪ್ಪು ಹಾಕಿ ನೆಲ ಒರೆಸೋದ್ರಿಂದ ಮನೇಲಿ ನೆಗೆಟಿವಿಟಿ ಕಡಿಮೆ ಆಗುತ್ತೆ, ಹಾಗೆ ಪಾಸಿಟಿವಿಟಿ ಜಾಸ್ತಿ ಪಾಸಿಟಿವ್ ಫೀಲ್ ಆಗುತ್ತೆ. ಹಾಗಾಗಿ ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದಂಥದ್ದು. ಅವ್ರು ಪ್ರತಿ ಸಲ ನೆಲ ಒರೆಸುವಾಗ್ಲೂ ಕಲ್ಲುಪ್ಪನ್ನ ಸೇರಿಸ್ಬಿಟ್ಟು ಒರೆಸ್ತಾರೆ. ನಮ್ಮ ಹಳ್ಳಿ ಕಡೆ ಆಲ್ಮೋಸ್ಟ್ ತುಂಬ ಜನ ಇದೇ ರೀತಿಯೇ ಮಾಡೋದು. ಅಂದರೆ ಮನೇಲಿ ಯಾವುದೇ ಥರ ಕೆಟ್ಟ ದೃಷ್ಟಿ ಆಗೋದಾಗಲಿ, ಕೆಟ್ಟ ಥಿಂಕಿಂಗ್ ಬರೋದಾಗಲಿ ಆಗೋದಿಲ್ಲ. ಹಾಗಾಗಿ ಕಲ್ಲುಪ್ಪನ್ನು ಸೇರಿಸ್ಬಿಟ್ಟು ಮನೆಯೆಲ್ಲ ನೀಟಾಗಿ ಸ್ವಚ್ಛ ಮಾಡ್ಕೋಬೇಕು. ಕೆಲವೊಬ್ಬರು ಅರಿಶಿನನೂ ಸೇರಿಸ್ತಾರೆ. ಅರಿಶಿನ ಹಾಕ್ಬಿಟ್ಟು ಕಾಲಲ್ಲಿ ತುಳಿಯೋದ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಅರಿಶಿನನೆಲ್ಲ ಹಾಕ್ಬಿಟ್ಟು ನೆಲೆಲ್ಲ ಗುಡಿಸು ಒರೆಸೋದಿಲ್ಲ. ಇನ್ನು ಈ ಕಡೆ ಸೈಡಿಗೆ ಬಂದರೆ ಇನ್ನೊಂದು ಸ್ವಲ್ಪ ಜಾಗ ಇದೆ ಅಲ್ವಾ, ಸ್ವಲ್ಪ ಕಸ ಹಿಡಿರ್ತಾನೆ ನನ್ನ ಮಗ, ಅದನ್ನೆಲ್ಲ ಬೆಳಗ್ಗೆ ಇನ್ನೊಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ತಾ ಇರೋದ್ರಿಂದ ಅವರು ಡೈಲಿ ಬಿಲ್ಡಿಂಗಿಗೆ ನೀರು ಹಾಕ್ತಾ ಇರ್ತಾರೆ. ಹಾಗಾಗಿ ಪಕ್ಕದಲ್ಲಿ ಎಷ್ಟು ಸಲ ನೀರು ಹಾಕಿ ಕ್ಲೀನ್ ಮಾಡಿದ್ರೂ ಸಿಮೆಂಟ್ ಕಲೆಗಳು ಉಳ್ಕೊಂಡೇ ಬಿಡುತ್ತೆ. ನಾನು ಡೈಲಿ ನೀರು ಹಾಕಿದ್ರೂ ಮಗು ಅಡ್ಡಾಡ್ತಾನೆ ಇರ್ತಾನಲ್ವ, ಹಾಗಾಗಿ ನೀಟಾಗಿ ನೀರು ಹಾಕ್ಬಿಟ್ಟು ಸ್ವಚ್ಛ ಮಾಡಿಟ್ಕೊಂಡು ಬಿಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕಸ ಎಲ್ಲ ಮನೆ ತುಂಬ ಮನೆ ತುಂಬ ಹರಡ್ಕೊಂಡು ಬಿಡುತ್ತೆ. ಹಾಗಾಗಿ ನೀಟಾಗಿ ಅದನ್ನು ನೀರು ಹಾಕ್ಬಿಟ್ಟು ನೀಟಾಗಿ ಅದನ್ನು ಮಾಪ್ ಮಾಡ್ಕೊಂಡ್ಬಿಡ್ತೀನಿ. ಚಿಕ್ಕವಳಿದ್ದಾಗ ತುಂಬಾ ಹೇಳ್ತಾಯಿದ್ರು, ನೀನು ತುಂಬ ಬೇಜವಾಬ್ದಾರಿ, ನಿನಗೆ ನೀನು ಸೋಂಬೇರಿ, ನೀನು ಏನು ಕೆಲಸನೇ ಮಾಡಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ನನ್ನ ಮನೇಲಿ ನಮ್ಮ ಅಪ್ಪ ಅಮ್ಮ ಯಾವತ್ತೂ ಹೇಳಿಲ್ಲ. ಬಟ್ ನಾನು ಕೇಳ್ದಂಗೆ ತುಂಬ ಜನ ಹೇಳಿದ್ದಾರೆ, ಇವಳು ಏನು ಕೆಲಸ ಮಾಡಲ್ಲ, ಏನು ಮಾಡ್ತಾಳೋ ಮದುವೆ ಆದಮೇಲೆ ಅಂತ ಹೇಳ್ಬಿಟ್ಟು. ಬಟ್ ಒಂದು ತಾಯಿ ಆದಮೇಲೆ ಇಲ್ಲ ಒಂದು ಹೆಂಡತಿ ಆದಮೇಲೆ ಇಷ್ಟೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ಹೆಣ್ಮಕ್ಳಿಗೆ ತನಗೆ ತಾನಾಗೇ ಬಂದ್ಬಿಡುತ್ತೆ. ಇದನ್ನು ಯಾರು ಹೇಳ್ಕೊಡೋ ಅಂಥದ್ದೇನಿಲ್ಲ, ಅವ್ರಾಗ ಅವರೇನೆ ಕಲ್ತ್ಕೊಂಡ್ಬಿಡ್ತಾರೆ. ನಮ್ಮ ಮನೇಲಿ ಅಂದರೆ ನಾನು ನೋಡಿರೋ ಥರ ಮನೇಲಿ ಹೆಣ್ಮಕ್ಳಿಗೆ ಮನೇಲಿ ತವ್ರ ಮನೇಲೇ ಎಲ್ಲ ಕಲ್ತ್ಕೊಂಡು ಗಂಡನ ಮನೇಲಿ ಹೋಗಬೇಕು, ಇಲ್ಲ ಗಂಡನ ಮನೇಲಿ ಏನೂ ಕಲಿಯಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ನಮ್ಮಮ್ಮ ನಮ್ಗೆ ಏನೂ ಒಂದು ಕೆಲಸನೂ ಒಂದು ಕಸ ಗುಡ್ಸೋದಕ್ಕೂ ಕೊಟ್ಟಿರಲಿಲ್ಲ. ಬಟ್ ಇವಾಗ ನಾವೆಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ನೋಡಿದ್ರೆ ಅವರೇ ಎಲ್ಲ ಹೇಳ್ತಾರೆ, ನಾವು ನಿಮಗೇನು ಹೇಳ್ಕೊಟ್ಟಿಲ್ಲ, ನೀವಾಗ ನೀವೇ ಕಲ್ತಿದ್ದೀರಾ, ಹೇಗೆ ಕಲ್ತ್ರಿ ಅಂತ ಹೇಳ್ಬಿಟ್ಟು. ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ಬಂದಮೇಲೆ ಹೆಣ್ಮಕ್ಳಿಗೆ ಇದೆಲ್ಲ ಕಾಮನಾಗಿ ಅವರೇ ಕಲ್ತ್ಕೊಂಡು ಬಿಡ್ತಾರೆ. ಇನ್ನು ನಂತರ ಸ್ವಲ್ಪ ಹೊತ್ತು ಬಾಲ್ ಎಕ್ಸಸೈಸ್ ಮಾಡ್ಕೋತೀನಿ. ಅಂದರೆ ನನಗೆ ಇವಾಗ ಆಲ್ರೆಡಿ ಹೊಟ್ಟೆ ಭಾರ ಆಗೋದ್ರಿಂದ ಸ್ವಲ್ಪ ಬ್ಯಾಕ್ ಪೇನ್ ಬರುತ್ತೆ, ಸೊಂಟ ನೋವು ಬರುತ್ತೆ. ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಬಾಲ್ ಎಕ್ಸಸೈಸಸ್, ಸಿಂಪಲ್ ಎಕ್ಸಸೈಸ್ ಮಾಡ್ಕೋತೀನಿ. ಸ್ವಲ್ಪ ಬ್ರೀತಿಂಗ್ ಎಕ್ಸಸೈಸಸ್ ಮಾಡಿಕೊಂಡು ಅದಾದ ನಂತರ ನನ್ನ ಹಸ್ಬೆಂಡ್ ಎದ್ದಿರ್ತಾರೆ, ಅವ್ರಿಗೋಸ್ಕರ ಸ್ವಲ್ಪ ಬೆಲ್ಲದ ಚಹಾ ಮಾಡೋಣ ಅಂತ ಹೇಳ್ಬಿಟ್ಟು ಬೆಲ್ಲದ ಚಹಾ ರೆಡಿ ಮಾಡ್ತಾಯಿದ್ದೀನಿ. ಇತ್ತೀಚಿನ ವ್ಲಾಗ್ಗಳಲ್ಲಿ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ತುಂಬಾ ಕಷ್ಟ ಅಂತ ಅನಿಸುತ್ತೆ. ನೀವೀಗ ಕೇಳ್ತಿರ್ಬೋದು ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಎಷ್ಟು ಕಷ್ಟ ಆಗ್ತಿದೆ ಅಂತ ಹೇಳ್ಬಿಟ್ಟು. ಮಾತಾಡೋಕ್ಕೆ ಆಗ್ತಾಯಿಲ್ಲ, ಸುಸ್ತಾಯಿತು ನನಗೆ ಆಲ್ರೆಡಿ ಇಷ್ಟು ಮಾತಾಡೋದಕ್ಕೇನೆ. ಹಾಗಾಗಿ ಸ್ವಲ್ಪ ಎದುರ ಮಾತು ಎದುರು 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 ಮಾತಾಡೋದೇ ಚೆನ್ನಾಗಿರುತ್ತೆ, ಕ್ಯಾಮ್ರಾ ಮುಂದೆನೇ ಮಾತಾಡೋದು ಚೆನ್ನಾಗಿರುತ್ತೆ ಅಂತ ಫೀಲ್ ಆಗುತ್ತೆ. ಇಷ್ಟು ಮಾತಾಡೋ ಅಷ್ಟರೊಳಗೆ ನನಗೆ ಸುಸ್ತಂತ ಅನಿಸ್ಬಿಡುತ್ತೆ. ತುಂಬ ಜನ ಕೇಳ್ತಾನೆ ಇದ್ರಿ, ನಿಮ್ಮ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ತೋರಿಸಿ, ನೀವೆಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ, ಮಗು, ಮನೆ, ತಿಂಡಿ ಇದನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ ನಮಗೂ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಯೂಶ್ವಲಿ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ರೀತಿಯೇ, ಬಟ್ ನಾನು ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಂಡು ಬಿಡ್ತೀನಿ. ಯಾವುದೇ ಕೆಲಸ ಆಗಲಿ ನನಗೆ ಒನ್ ಅವರ್ ಟೈಮ್ ಸಿಕ್ಕರೆ ಸಾಕು. ನನ್ನ ಮನೆ ಕ್ಲೀನಿಂಗ್ ಆಗಿರ್ಬೋದು, ಪೂಜೆಗೆ ಜೋಡಿಸ್ಕೊಳ್ಳೋದಾಗಿರ್ಬೋದು, ಪೂಜೆ ತಿಂಡಿ ಕೆಲಸಗಳನ್ನೆಲ್ಲ ಅಷ್ಟೇ ಸಮಯ ಸಿಕ್ಕರೆ ಸಾಕು ನನಗೆ. ಅಷ್ಟು ಸಮಯದೊಳಗೆ ಬೇಗ ಬೇಗ ಮಾಡ್ಕೊಂಡು ಬಿಡ್ತೀನಿ, ಜಾಸ್ತಿ ಸಮಯ ತಗೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಆಲ್ರೆಡಿ ನೈಟೇ ಫಿಕ್ಸ್ ಆಗಿರ್ತೀನಿ, ಬೆಳಗ್ಗೆ ಏನು ಮಾಡಬೇಕು, ಬೆಳಗ್ಗೆ ಏನೇನು ಕೆಲಸ ಮಾಡ್ಕೊಳ್ಬೇಕು, ಎಲ್ಲಿಗಾದರೂ ಹೋಗೋದಿದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಮೈಂಡಲ್ಲಿ ಫಿಕ್ಸ್ ಆಗೋದ್ರಿಂದ ನನಗೊಂದು ಥಾಟ್ ಇರುತ್ತೆ. ಆ ಥಾಟನ್ನು ಬಿಟ್ಟು ನಾನು ಬೇರೆ ಏನು ಕೆಲಸ ಮಾಡೋದಿಲ್ಲ. ಹಾಗಾಗಿ ನನಗೆ ತುಂಬ ಈಸಿ ಆಗಿಬಿಡುತ್ತೆ. ಈ ಥರದ್ದು ಒಂದು ಟ್ರೈ ಮಾಡಿ ರಾತ್ರಿಯೇ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಳ್ಳಿ, ಬೆಳಗ್ಗೆ ಏನು ತಿಂಡಿ ಮಾಡಬೇಕು, ಹೇಗೆ ಹೇಗೆ ಏನು ಪೂಜೆ ಮಾಡ್ಕೊಳ್ಬೇಕು, ಯಾವ ದಿವಸ ಯಾವ ಕೆಲಸಗಳನ್ನ ಮಾಡ್ಕೊಳ್ಬೇಕು, ಮನೆ ಕ್ಲೀನಿಂಗ್ ಮಾಡ್ಕೊಳ್ಬೇಕಾ, ಇಲ್ಲ ಲಾಂಡ್ರಿದು ಏನಾದರೂ ಕೆಲಸ ಇದ್ದರೆ ಅದನ್ನು ಮಾಡ್ಕೋಬೇಕಾ, ಇಲ್ವಾ ಬೇರೆ ಏನಾದರೂ ಕಿಚನಲ್ಲಿ ಏನಾದರೂ ಕೆಲಸ ಇದ್ದರೆ ಅದನ್ನು ಮಾಡ್ಕೊಳ್ಬೇಕಾ ಅಂತ ಹೇಳ್ಬಿಟ್ಟು ಆ ದಿನನ ಸೆಟ್ ಮಾಡಿಕೊಂಡು ಆ ಕೆಲಸಗಳನ್ನ ಮಾಡ್ಕೊಂಡು ಬಂದರೆ ತುಂಬಾ ಸುಲಭ ಆಗಿಬಿಡುತ್ತೆ. ಕೆಲಸಗಳು ಬೇಗ ಆಗೋದ್ರ ಜೊತೆಗೆ ನಾವು ಆರಾಮಾಗಿ ಫೀಲ್ ಮಾಡ್ಬೋದು. ಇಲ್ಲ ಅಂತೇಳಿದರೆ ಮಕ್ಕಳ ಜೊತೆ ಇಷ್ಟೆಲ್ಲ ಕೆಲಸ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಇನ್ನು ನಮ್ಮನೇಲಿ ತಿಂಡಿದೇನು ಸಮಸ್ಯೆ ಇಲ್ಲ, ಏನು ಬೇಕಾದರೂ ಊಟ ಮಾಡಿಬಿಡ್ತಾರೆ. ಬಟ್ ನಾನು ಹೇಳ್ದಂಗೆ ದೋಸೆ ಪಡ್ಡು ಜಾಸ್ತಿ ತಿನ್ನಲ್ಲ, ರೈಸ್ ಐಟಮ್ಸ್ ಇಲ್ಲ ತಿಂಡಿ ಅವಲಕ್ಕಿ ಇಲ್ಲ ಆ ಥರದ್ದು ಏನಾದರೂ ತಿಂತಾರೆ. ಹಾಗಾಗಿ ಆ ಥರದ್ದು ಏನಾದರೂ ಸೆಲೆಕ್ಟ್ ಮಾಡಿಬಿಟ್ಟು ಆ ಥರದ್ದೇ ತಿಂಡಿಗಳನ್ನ ಸೆಲೆಕ್ಟ್ ಮಾಡ್ತೀನಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಏನು ತೊಂದರೆ ಇಲ್ಲ, ಏನು ಮಾಡಿದ್ರೂ ಊಟ ಮಾಡ್ತಾರೆ. ಇನ್ನು ಬೆಳಗ್ಗೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ, ಇನ್ನು ನನ್ನ ಹಸ್ಬೆಂಡ್ ಪೂಜೆ ಮಾಡ್ತೀನಮ್ಮ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಸ್ವಲ್ಪ ಧೂಪ ಹಾಕೋಣ ಅಂತ ಹೇಳ್ಬಿಟ್ಟು ಲೋಬಾನ ಇತ್ತು, ಹಾಗಾಗಿ ಕೆಂಡನೆಲ್ಲ ತರಿಸ್ಬಿಟ್ಟು ಸ್ವಲ್ಪ ಕೆಂಡ ಹಾಕಿಬಿಟ್ರೆ ಮನೆ ತುಂಬ ಲೋಬಾನ ಹಾಕೋದಕ್ಕೆ ಬರುತ್ತೆ. ಈ ಕಡೆ ಸ್ವಲ್ಪ ಹಳ್ಳಿ ಥರ ಇರೋದ್ರಿಂದ ಪಕ್ಕದಲ್ಲಿ ಹಲಸಿನ ಮರ ಮತ್ತು ಸುಮಾರಷ್ಟು ಮರಗಳಿವೆ, ಹಾಗಾಗಿ ಸೊಳ್ಳೆಗಳದಂತೂ ಕಾಟ ಇದ್ದೇ ಇರುತ್ತೆ. ಹಾಗಾಗಿ ಮನೇಲಿ ಪ್ರತಿ ದಿವಸ ಸ್ವಲ್ಪ ಲೋಬಾನ ಹಾಕ್ಬಿಟ್ರೆ ಆ ಲೋಬಾನದ ವಾಸನೆಗೆ ಸೊಳ್ಳೆಗಳು ಆ ಥರದ್ದೇನೂ ಸುಳಿದಾಡಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೋಬಾನನೆಲ್ಲ ಹಾಕಿ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಕರ್ಪೂರ ಹಾಕ್ಬಿಟ್ಟು ಸ್ವಲ್ಪ ಇಡ್ಲಿ ಇರುತ್ತಲ್ವ ಅದನ್ನು ಹಾಕಿ ಲೋ ಕರ್ಪೂರ ಹಚ್ಬಿಟ್ಟು ಒಂದು ಹತ್ತು ನಿಮಿಷ ಅದರ ಪಾಡಿಗೆ ಅದನ್ನು ಉರಿಯೋದಕ್ಕೆ ಬಿಟ್ಬಿಡ್ತೀನಿ. ಇಲ್ಲ ಸಮ್ಟೈಮ್ಸ್ ಆರೋದರೆ ಸ್ವಲ್ಪ ದೀಪದ ಎಣ್ಣೆ ಬರುತ್ತಲ್ವ, ಚೂರು ಹಾಕ್ಬಿಟ್ರೆ ಚೆನ್ನಾಗಿ ಹತ್ಕೊಂಡು ಬಿಡುತ್ತೆ. ಪೂಜೆ ಎಲ್ಲ ಕಂಪ್ಲೀಟ್ ಆಗೋದ್ರೊಳಗೆ ಲೋಬಾನ ಚೆನ್ನಾಗಿ ಹತ್ಕೊಂಡಿರುತ್ತೆ. ಇದು ಇವಾಗ ಚೆನ್ನಾಗಿ ಸ್ವಲ್ಪ ಲೋಬಾನ ಹಾಕೋವಷ್ಟು ಚೆನ್ನಾಗಿ ಕೆಂಡ ಆಗಿದೆ. ಇದಕ್ಕೆ ಇವಾಗ ಚೆನ್ನಾಗಿ ಸ್ವಲ್ಪ ಕೆಂಡ ಲೋಬಾನನೆಲ್ಲ ಹಾಕ್ಬಿಟ್ಟು ಮನೆ ತುಂಬ ಲೋಬಾನ ಹಿಡಿದ್ಬಿಟ್ರೆ ಒಳ್ಳೆ ಬೆಳಗ್ಗೆ ಫ್ರೆಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇಷ್ಟೆಲ್ಲ ಕೆಲಸ ಆಗೋದ್ರೊಳಗೆ ನಂದೆಲ್ಲ ಎಂಟು ಗಂಟೆ ಆಗೋಗ್ಬಿಟ್ಟಿರುತ್ತೆ. ಇನ್ನು ತಿಂಡಿಗೆ ಆಲ್ರೆಡಿ ಬೆಳಗ್ಗೆನೇ ಹೆಚ್ಚಿ ರೆಡಿ ಮಾಡಿ ಇನ್ನು ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಆವಾಗಲೇ ಅವಲಕ್ಕಿನೆಲ್ಲ ಚೆನ್ನಾಗಿ ನೆನೆಸಿಟ್ಟಿದ್ದೆ. ಇನ್ನು ಒಗ್ಗರಣೆ ಹಾಕ್ಬಿಟ್ಟು ಅವಲಕ್ಕಿನೆಲ್ಲ ಚೆನ್ನಾಗಿ ಕೈ ಆಡ್ಬಿಟ್ಟು ಅವಲಕ್ಕಿನ ಹಾಕಿ ಕೊಟ್ಟು ಇನ್ನು ನಾವು ಎಲ್ಲ ತಿಂಡಿ ತಿನ್ಕೊಂಡ್ವಿ. ನನ್ನ ಹಸ್ಬೆಂಡು ತಿಂಡಿ ತಿನ್ಕೊಂಡು ಹೊರಟರು.
ಇನ್ನು ತಿಂಡಿ ಎಲ್ಲ ಮುಗೀತು. ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ನಿನ್ನೆನೇ ಕಾಳುಗಳೆಲ್ಲ ತರಿಸಿಟ್ಟಿದ್ದೆ ಮನೇಲಿ ರಾಗಿ ಸರಿ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು. ಅದೇ ಬೆಳಗ್ಗೆ ಟೀ ಕುಡಿತಾರಲ್ವ, ಅದ್ರ ಬದಲಾಗಿ ಈ ಥರದ್ದು ಏನಾದರೂ ಒಂದು ರಾಗಿ ಸರಿ ಥರ ಮಾಡಿಕೊಟ್ರೆ ಹೆಲ್ತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಕಾಳುಗಳನ್ನೆಲ್ಲ ಲಿಸ್ಟ್ ಮಾಡಿ ನಿನ್ನೆ ಕೊಟ್ಟಿದ್ದೆ. ನಾವು ಒಂದಿಷ್ಟು ಬ್ಲಿಂಕಿಟಲ್ಲಿ ತರಿಸಿದೆ, ಒಂದಿಷ್ಟು ರೇಷನ್ ಲಿಸ್ಟಲ್ಲಿ ಬರೆದಿದ್ದೆ, ಅದರಲ್ಲಿ ಒಂದಿಷ್ಟು ತೊಗೊಂಡು ಬಂದಿದ್ದಾರೆ. ರಾಗಿ, ಆಮೇಲೆ ಬಾರ್ಲಿ, ರಾಜ್ಮಾ, ಎಲ್ಲ ಥರ ಕಾಳುಗಳು, ನನಗೆ ಯಾವ್ದ್ಯಾವ್ದು ಕಾಳುಗಳು, ಮತ್ತು ಕೆಂಪಕ್ಕಿ ಮತ್ತು ಜೋಳ ಒಳಗಿದೆ, ಅದನ್ನು ಚೆನ್ನಾಗಿ ನೆನೆಸಿ ಮೊಳಕೆ ಕಟ್ಟೋದಕ್ಕೆ ಇಡಬೇಕು. ಇದರಲ್ಲಿ ಯಾವ್ದ್ಯಾವುದು ಅಂದರೆ ದ್ವಿದಳ ಧಾನ್ಯ ಅಂತಾರಲ್ವ, ಮೊಳಕೆ ಯಾವ್ದ್ಯಾವ್ದು ಬರುತ್ತೆ ಅದನ್ನೆಲ್ಲ ಮೊಳಕೆ ಕಟ್ಟೋದಕ್ಕೆ ಇಡಬೇಕು. ಇನ್ನು ಮೊಳಕೆ ಕಟ್ಟೋದಕ್ಕೆ ಯಾವ್ದು ಬರೋದಿಲ್ಲ ಅವನ್ನೆಲ್ಲ ಹಂಗೆ ಒಂದು ದಿವಸ ನೆನೆಗಿಟ್ಬಿಟ್ಟು ಚೆನ್ನಾಗಿ ಒಣಗಾಕೋಣ ಅಂತ ಅಂದ್ಕೊಂಡೆ. ಇನ್ನು ಸ್ವಲ್ಪ ಡೈಜೆಷನ್ಗೆ ಕರಿಮೆಣಸು, ಆಮೇಲೆ ಜೀರಿಗೆ, ಆಮೇಲೆ ಆಮೇಲೆ ಸೋಂಪು ಇದಿತ್ತಲ್ಲ ಸೋಂಪು, ಸ್ವಲ್ಪ ಅಜ್ವೈನು, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಲಾಸ್ಟಿಗೆ ಕೊನೆಗೆ ಸೇರಿಸೋದು. ಇದು ಯಾವುದನ್ನು ನೆನ್ಗಿಡೋ ಅಂಥ ಅವಶ್ಯಕತೆ ಇಲ್ಲ. ಆಮೇಲೆ ಇದು ಫ್ಲ್ಯಾಕ್ಸ್ ಸೀಡ್ಸ್ ಆದ್ರೂ ಅಷ್ಟೇ, ಇದೇ ನೆನ್ಗಿಡ್ಬೇಕಂತಿಲ್ಲ. ಇನ್ನು ಇದರಲ್ಲಿ ಡ್ರೈ ಫ್ರೂಟ್ಸ್ ಅಂತ ಬಂದರೆ ಅಲ್ಲಿ ಒಳಗಡೆ ಬಾದಾಮು, ಮತ್ತು ಇದು ಸನ್ಫ್ಲವರ್ ಸೀಡ್ಸು, ಹಾಂ ಹ್ಞೂ ಅದನ್ನು, ಆಮೇಲೆ ಇದು ಪಂಪ್ಕಿನ್ ಸೀಡ್ಸು, ಹಾಂ.
ಹ್ಞೂ ಗೇಪ್ಸ್ ಅಲ್ಲ ಅಪ್ಪಾಜಿ, ಇದು ಪೌಡರ್ಗೆ ಕೊನೇಲಿ ಮಿಕ್ಸ್ ಮಾಡೋದಕ್ಕೆ ನಾನು ಇದು ಆರಿಗೆ ಇದ್ರದ್ದು ಮೊರಿಂಗಾ ಪೌಡರ್ ಏನಂತಾರೆ ಇದು ಏನಂತಾರೆ ನುಗ್ಗಿ ಸೊಪ್ಪಿನ ಪುಡಿ ಮತ್ತು ಇದು ನೇರಳೆ ಹಣ್ಣಿಂದು ಪುಡಿ ಬರುತ್ತಲ್ವ, ಅದನ್ನು ತರಿಸಿದ್ದೀನಿ, ಕೊನೆಗೆ ಹಾಕೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಈ ಇದು ಬರುತ್ತಲ್ಲ ನುಗ್ಗಿ ಸೊಪ್ಪಿನ ಪುಡಿ, ನುಗ್ಗಿನ ಸೊಪ್ಪಿನ ಪುಡೀಲಿ ತುಂಬ ಕ್ಯಾಲ್ಶಿಯಂ ಜಾಸ್ತಿ, ಹಾಗಾಗಿ ಇದನ್ನು ಸ್ವಲ್ಪ ಕೊನೆಯಲ್ಲಿ ಪೌಡರೆಲ್ಲ ಆಗತ್ತಲ್ವ ಆವಾಗ ಮಿಕ್ಸ್ ಮಾಡೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು.
ಅಮ್ಮ ಇದೇನು?
ಇದು ಕಾಳು, ಅದು ಕಾಳು, ನಿಂಗೆ ಕಾಳು.
ಅಮ್ಮ ಇದು ಅಮ್ಮ ಇದು ಅದು ಒಂದು.
ಹ್ಞೂ ಹಾಂ ಸರಿ ಆಯಿತು, ಎಲ್ಲ ಕಾಳು. ಮೆಷರ್ ಮಾಡ್ಕೊಳ್ಳೋದಕ್ಕೆ ನಾನು ಈ ಥರ ಡಿಜಿಟಲ್ ಸ್ಕೇಲ್ ಬರುತ್ತಲ್ವ ಇದನ್ನು ತೊಗೊಂಡಿದ್ದೀನಿ. ಎಲ್ಲನೂ ಒಂದು ಎಲ್ಲ ಕಾಳುಗಳು ಸೇರಿಬಿಟ್ಟು ಒಂದು ನೂರು ನೂರು ಗ್ರಾಮ್ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಾಳುಗಳನ್ನ ಒಂದು ನೂರು ನೂರು ಗ್ರಾಮ್ ಜೋಡಿಸ್ಕೊಂಡ್ಬಿಡ್ತೀನಿ. ರಾಜ್ಮಾದಲ್ಲೇ ಈ ಥರ ರೆಡ್ ರಾಜ್ಮಾ, ಈ ಥರ ವೈಟ್ ರಾಜ್ಮಾ ಒಂದು ಬರುತ್ತೆ, ಆಮೇಲೆ ಇನ್ನೊಂದು ಥರದ ರಾಜ್ಮಾ ಬರುತ್ತೆ, ಅದು ಸಿಕ್ಕಲಿಲ್ಲ ನನಗೆ, ಇದೆರಡೇ ಸಿಕ್ತು. ಹಾಗಾಗಿ ಅಪ್ಪಾಜಿ ಬೌಲ್ ಕೊಡಮ್ಮ ಚಿನ್ನ.
ಏನ್?
ಒಂದೆಲ್ಲ ಕಾಳುಗಳನ್ನ ನೂರು ನೂರು ಗ್ರಾಮ್ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಅಂದರೆ ಅಷ್ಟು ತೊಗೊಂಡ್ರೆ ಒಂದು ಎರಡು ಕೆ ಜಿ ರಾಗಿಗೆ ಒಂದು ನಾಲ್ಕು ಕೆ ಜಿ ಪೌಡರ್ ಆಗೋ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ರಾಗಿ ಎರಡು ಕೆ ಜಿ ಆದರೆ ಇದು ಕಾಳುಗಳೆಲ್ಲ ಸೇರಿ ಒಂದು ಎರಡು ಕೆ ಜಿ ಆಗಬೇಕು. ಹಾಗಾಗಿ ಇದು ಒಂದು ನೂರು ಗ್ರಾಮ್, ಇದು ಒಂದು ಕಾಳು ಒಂದು ನೂರು ಗ್ರಾಮು. ಇದು ಇವೆಲ್ಲ ಅಂದರೆ ಮೊಳಕೆ ಬರುತ್ತಲ್ವ, ಹಾಗಾಗಿ ಒಂದು ಇಪ್ಪತ್ತು ಮೂವತ್ತು ಕಾಳುಗಳೇ ಆಗೋಗ್ಬಿಡುತ್ತೆ. ಪಾತ್ರೆ ಎಲ್ಲ ಒಂದು ಇಪ್ಪತ್ತು ಮೂವತ್ತು ಜೋಡ್ಸೋಕ್ಕಾಗಲ್ಲ. ಹಾಗಾಗಿ ಮೊಳಕೆ ಯಾವ್ದಾವ್ದು ಬರುತ್ತೆ ಅದನ್ನೆಲ್ಲ ಒಂದೇ ಕಡೆಗೆ ಹಾಕಿಟ್ಕೊಂಡ್ಬಿಡ್ತೀನಿ. ಇದು ಒಂದು ನೂರು ಗ್ರಾಮು ಕಾಬೂಲ್ ಕಡಲೆ, ಇದು ಹಸಿರು ಬಟಾಣಿ. ನೆಕ್ಸ್ಟ್ ಇದು ಬಿಳಿ ಬಟಾಣಿ, ಹಸಿರು ಬಟಾಣಿ ಥರನೇ ಬಿಳಿ ಬಟಾಣಿ. ಇದೆಲ್ಲ ಮೊಳಕೆ ಬರೋದಲ್ವಾ, ಹಾಗಾಗಿ ಒಂದೇ ಪಾತ್ರೆಯಲ್ಲಿ ಹಾಕಿಡ್ತಿದ್ದೀನಿ. ಇದು ವೈಟ್ ರಾಜ್ಮಾ, ಟೆನ್ ಗ್ರಾಮ್ಸ್ ಹೆಚ್ಚು ಕಡಿಮೆ. ಕಡಲೆಕಾಳು, ಇದು ಕಪ್ಪು ಉದ್ದಿನ ಬೇಳೆ ಬರುತ್ತಲ್ವಾ, ಉದ್ದಿನ ಬೇಳೆ ಸ್ಪ್ಲಿಟೆಡ್ ಬರಲ್ಲ, ಈ ಥರ ಗೋಟ ಬರುತ್ತೆ. ಇದಾದರೆ ಮೊಳಕೆ ಬರುತ್ತೆ. ಹಾಗಾಗಿ ಸ್ವಲ್ಪ ಹೆಸರು ಕಾಳು, ಇದು ಸ್ವಲ್ಪ ಕೆಂಪು ಹಲಸಂದಿ ಕಾಳು ಬರುತ್ತಲ್ಲ ಅದು.
ಮಿಕ್ಸ್ ಮಾಡ್ತೀಯಾ? ನೂರು ಗ್ರಾಮಷ್ಟು ಶೇಂಗಾ. ಈಗಂತೂ ಆಟನೂ ಆಟ ಆಗ್ಬಿಟ್ಟೈತಲ್ಲಮ್ಮ. ಹಾಂ, ಅವ್ನು ಬಿಡ್ತಾನೆ ಇಲ್ಲ ಕಾಳುಗಳೆಲ್ಲ. ಮಿಕ್ಸ್ ಮಾಡ್ತೀನಮ್ಮ, ನಾನು ಮಿಕ್ಸ್ ಮಾಡ್ತೀನಮ್ಮ. ಏನು ಸಿಕ್ತಪ್ಪ ಅದರಲ್ಲಿ? ಖುಷಿ ಚಲ್ಬಾರ್ದಪ್ಪಾಜಿ. ಹ್ಞೂ, ಅದರಲ್ಲೇ ಆಟ ಆಡಬೇಕು ಆಯಿತಾ? ಮಾತಾಡು ಇಲ್ಲಿ ಒಂಚೂರು ಮಾತಾಡಬೇಕು. ಹಾಯ್, ನಿನಗೆ ಹಾಯ್ ಮಾಡಕ್ಕೆ ಹೇಳದ್ನ ನಾನು. ಈಗ ಇನ್ನೊಂದು ಕಡೆ ಒಂದು ಎರಡು ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ.
ರಾಗಿ
ಹ್ಞೂ
ಮಿಲೆಟ್ ಅಂದ್ರೆ ರಾಗಿ
ಹ್ಞೂ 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 ಒಂದು ಎರಡು ಕೆ ಜಿಯಷ್ಟು ರಾಗಿ.
ಅವುಗಳಲ್ಲಿ ನಣ ನವಣೆ.
ಇದು ನವಣೆ ಬರುತ್ತಲ್ವ, ಇದನ್ನ ಒಂದು ಸ್ವಲ್ಪ ಜಾಸ್ತಿ ತೊಗೋತೀನಿ, ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು. ಇನ್ನು ಮೊಳಕೆ ಬರುವಂಥ ಕಾಳುಗಳನ್ನೆಲ್ಲ ಒಂದರಲ್ಲಿ ಹಾಕಿಟ್ಟಿದ್ದೀನಿ. ಈ ಒಂದೊಂದಕ್ಕೆ ಒಂದೊಂದು ಬೌಲು ಅಂತ ಅಂದರೆ ನಾನೊಂದು ಇಪ್ಪತ್ತು ಇಪ್ಪತ್ತೈದು ಬೌಲ್ ಹುಡುಕ್ಬೇಕು. ಹಾಗಾಗಿ ಎಲ್ಲ ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ. ಅವು ಎಲ್ಲ ಮೊಳಕೆ ಬರುತ್ತಲ್ವ, ಹಾಗಾಗಿ ಎಲ್ಲನೂ ಒಂದು ಕಡೆಗೆ ಹಾಕಿಟ್ಬಿಡೋಣ. ಒಂದು ಎರಡು ಕೆ ಜಿ ರಾಗಿ, ಏನು ನವಣೆ ಅಂತಾರಲ್ಲ ಇದು, ಇದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ. ಇದು ಮೊಳಕೆ ಬರಲ್ಲ, ಹಾಗಾಗಿ ನೆನೆಸಿ ನಾಳೆನೇ ಒಣಗಾಕ್ಬಿಡ್ಬೇಕು ಇದನ್ನು. ಇದು ಎರಡು ದಿವಸ ಚೆನ್ನಾಗಿ ಮೊಳಕೆ ಬಂದಮೇಲೆ ಒಣಗಾಕ್ಬೇಕು. ಏಕದಳ ಅಂತಾರೆ, ಇದು ದ್ವಿದಳ. ಇದು ದ್ವಿದಳ ಧಾನ್ಯ ಆದರೆ ಇದು ಏಕದಳ ಧಾನ್ಯ ಅಂತಾರಲ್ಲ, ಈ ಥರ. ಇದು ಇದು ದ್ವಿದಳನೇ ಇದೆ, ಆದರೆ ಇದು ಸ್ಪ್ರೌಟ್ ಏನು ಬರಲ್ಲ. ಮಸೂರ್ ದಾಲು, ಹೆಸರು ಬೇಳೆ, ಆಮೇಲೆ ಇದು ತೊಗರಿ ಬೇಳೆ, ಆಮೇಲೆ ಕೆಂಪಕ್ಕಿ ಬೇರೆ ಕಡೆ ನೆನ್ಗಾಕ್ಬೇಕು. ಆಮೇಲೆ ಅವರೇ ಬೇಳೆ ಬರುತ್ತಲ್ಲ, ಇದನ್ನೆಲ್ಲನೂ ಇದನ್ನೆಲ್ಲನೂ ಒಂದು ಬೇರೆ ಪಾತ್ರೆಯಲ್ಲಿ ಹಾಕಿಟ್ಬಿಡ್ತೀನಿ. ಇದು ಎಲ್ಲ ಒಂದೊಂದು ನೂರು ಗ್ರಾಮ್ ಗ್ರಾಮ್ ಅಷ್ಟು ಮೆಷರ್ ಮಾಡಿ ಬೇರೆ ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಹೆಸರುಬೇಳೆ ನೂರು ಗ್ರಾಮಷ್ಟು ತೊಗರಿಬೇಳೆ, ಇದು ಅವರೇ ಬೇಳೆ ಬರುತ್ತಲ್ವ, ಬಿಳಿ ಅವರೇ ಬೇಳೆ, ಇದು ಒಂದು
ಖುಷಿ ಚುಚ್ಚಿ ಈ ಕಡೆ ಇಟ್ಕೋ.
ಇದು ನೂರು ಗ್ರಾಮಷ್ಟು ಉದ್ದಿನ ಕಾಳು. ಅದು ಕರಿ ಉದ್ದು ಚೆನ್ನಾಗಿ ಸ್ಪ್ರೌಟ್ ಬರುತ್ತೆ, ಅಂದರೆ ಮೊಳಕೆ ಬರುತ್ತೆ, ಆದರೆ ಬಿಳಿ ಉದ್ದು ಅಷ್ಟು ಚೆನ್ನಾಗಿ ಮೊಳಕೆ ಬರಲ್ಲ. ಹಾಗಾಗಿ ಇದನ್ನು ಹಂಗೆ ನೆನೆಸಿದ ತಕ್ಷಣ ತುಂಬ ಸಾಫ್ಟ್ ಆಗಿಬಿಡುತ್ತೆ, ಮೊಳಕೆ ಎಲ್ಲ ಕಟ್ಟಕ್ಕೆ ಹೋದರೆ ವಾಸನೆ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಈ ಕಡೆಯೇ ಸೇರಿಸ್ಕೊಂಡ್ಬಿಡ್ತೀನಿ. ಒಂದೇ ದಿವಸ ನೆನ್ಗಾಕಿ ಒಣಗಾಕೋ ಥರ. ಇದು ಕೆಂಪಕ್ಕಿ ಬರುತ್ತಲ್ವ, ಇದು ಒಂದು ಸ್ವಲ್ಪ, ಇದೊಂದು ಒನ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ತೊಗೊಂಡಿದ್ದೀನಿ. ಇದು ಒಂದು ಐವತ್ತು ಗ್ರಾಮಷ್ಟು ಬಾದಾಮಿ ತೊಗೋತಾ ಇದ್ದೀನಿ. ಇದು ಒಂದು ಇಪ್ಪತ್ತರಿಂದ ಮೂವತ್ತು ಗ್ರಾಮ್, ಇದು ಒಂದು ವಾಲ್ನಟ್ ಬರುತ್ತಲ್ವ, ಇದು ಒಂದು ಇಪ್ಪತ್ತರಿಂದ ಮೂವತ್ತು ಗ್ರಾಮಷ್ಟು.
ವಾಲ್ನಟ್ ಒಂದು ಮತ್ತು ಬಾದಾಮಿ. ಇದು ಇದ್ರ ಬದಲು ಇದು ಬರುತ್ತಲ್ಲ ಗೋಡಂಬಿ ಮತ್ತು ಬೇರೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಳ್ಬೋದು. ಬಟ್ ತುಂಬ ದಿವಸ ಇಡೋದಲ್ವ, ಹಾಗಾಗಿ ಇದೆರಡು ಇಟ್ಟರೆ ಏನೂ ಆಗಲ್ಲ. ಹಾಗಾಗಿ ಇದೆರಡನ್ನು ಸೇರಿಸ್ತಾ ಇದ್ದೀನಿ. ಇದು ಜೋಳ ಒಂದು ಇನ್ನೂರು ಗ್ರಾಮಷ್ಟು ತೊಗೊಳ್ತಾ ಇದ್ದೀನಿ. ಏನಕ್ಕೆ ಒಂದು ಮೆಷರ್ಮೆಂಟ್ ತೊಗೊಂಡೆ ಅಂತ ಹೇಳಿದ್ರೆ ಗೊತ್ತಾಗಲ್ಲ ಯಾವ್ಯಾವ ಕಾಳುಗಳನ್ನ ನಾವು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ನೋಡೋದಕ್ಕೆ ಒಂದು ತೂಕ ಕಾಣಿಸುತ್ತೆ, ಹಾಕಿದಾಗ ಒಂದು ತೂಕ ಕಾಣಿಸುತ್ತೆ. ಹಾಗಾಗಿ ತೂಕ ಮಾಡಿ ಹಾಕಿದ್ರೆ ಇದಿಷ್ಟಕ್ಕೂ ಬ್ಯಾಲೆನ್ಸ್ ಆಗಬೇಕಲ್ವ, ಒಂದು ಹೆಚ್ಚು ಒಂದು ಕಡಿಮೆ ಆದ್ರೂ ಸರಿ ಸರಿ ಅನ್ಸಲ್ಲ. ಹಾಗಾಗಿ ಒಂದು ತೂಕ ಇತ್ತು ಅಂತ ಹೇಳಿದ್ರೆ ಕರೆಕ್ಟಾಗಿ ಮ್ಯಾನೇಜ್ ಆಗತ್ತೆ. ಹಾಗಾಗಿ ಒಂದು ತೂಕ ತಗೊಂಡು ಇದನ್ನೆಲ್ಲನೂ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದಷ್ಟೇನೆ. ಆಲ್ಮೋಸ್ಟ್ ಒಂದು ಇದು ಎರಡು ಕೆ ಜಿ ಅಂತ ಹೇಳಿದ್ರೆ ಇದು ಒಂದು ಎರಡೂವರೆ ಕೆ ಜಿ ಅಂತೂ ಐತೆ. ಇದು ಆಲ್ಮೋಸ್ಟ್ ಒಂದು ನಾಲ್ಕೂವರೆ ಕೆ ಜಿಯಷ್ಟು ಹಿಟ್ಟು ಹಾಕಿಸಿದಾಗ ಒಂದು ನಾಲ್ಕೂವರೆ ಕೆ ಜಿ ಆಗತ್ತೆ. ಅದಾದ ನಂತರ ಇನ್ನು ಉಳಿದಿರೋ ಅಂಥದ್ದು ಡ್ರೈ ಫ್ರೂಟ್ಸ್ ಏನಿದೆ ಅಲ್ವಾ, ಅಂದರೆ ಸನ್ಫ್ಲವರ್ ಸೀಡ್ಸು, ಆಮೇಲೆ ಪಂಪ್ಕಿನ್ ಸೀಡ್ಸು, ಮತ್ತು ಪೌಡರ್ಗಳು, ಆಮೇಲೆ ಜಿಂಜರು ಅಂದರೆ ಶುಂಠಿ ಪುಡಿ, ಅದಾದಮೇಲೆ ಈ ಜೀರಿಗೆ, ಫ್ಲ್ಯಾಕ್ಸ್ ಸೀಡ್ಸ್, ಅದೆಲ್ಲ ಕೊನೆಗೆ ಸ್ವಲ್ಪ ಲೈಟಾಗಿ ಹುರಿದ್ಬಿಟ್ಟು ಜೀನಿ ಕಳಿಸ್ತೀವಲ್ವ ಆವಾಗ ಹಾಕೋ ಅಂಥದ್ದು. ಅದು ತೋರಿಸ್ತೀನಿ ಮುಂದಿನ ವೀಡಿಯೋದಲ್ಲಿ, ಅದನ್ನು ತೋರಿಸ್ತೀನಿ. ಈಗ ಚೆನ್ನಾಗಿ ಇದನ್ನೆಲ್ಲ ನೀಟಾಗಿ ತೊಳೆದು ತೊಳೆದ್ಬಿಟ್ಟು ರಾತ್ರಿ ಒಂದು ರಾತ್ರಿ ಚೆನ್ನಾಗಿ ನೆನ್ಗಿಡ್ಬೇಕಷ್ಟೇ ನೆನೆ. ಮೊದಲು ಈ ರಾಗಿನ ಚೆನ್ನಾಗಿ ತೊಳ್ಕೊಂಡು ಬಿಡೋಣ. ಒಂದು ಎರಡರಿಂದ ಮೂರು ಸತಿ ಅಂತೂ ತೊಳಿಬೇಕು. ಈ ರಾಗಿಲಿ ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಧೂಳು ಸಿಪ್ಪೆ ಇದ್ದರೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ರೇಷನ್ ಸೊಸೈಟಿಲಿ ಕೊಡ್ತಾರಲ್ವ ಹಳ್ಳಿ ಕಡೆಯಲ್ಲಿ, ಸೊಸೈಟಿ ರಾಗಿ, ಜೋಳ, ಜೋಳ ಏನು ಕೊಡಲ್ಲ ಅನ್ಸುತ್ತಲ್ಲ ಗೌರಿ, ಅಕ್ಕಿ ಕೊಡ್ತಾರೆ.
ಜೋಳ ಈಗ ಕಮ್ಮಿ, ಅಕ್ಕಿ ರಾಗಿ ಮಾತ್ರ ಈಗ.
ಹಾಂ, ಅಕ್ಕಿ ರಾಗಿ ಮಾತ್ರ ಕೊಡ್ತಾರೆ.
ಹಾ.
ಮುಂಚೆ ನಮ್ಮ ಕಡೆಗೆಲ್ಲ ಏನು ಗೊತ್ತಾ, ರಾಗಿ ಬಳಸಲ್ಲ ಜಾಸ್ತಿ ನಾವು. ನಾವು ಇತ್ತೀಚೆಗೆ ರಾಗಿ ಮುದ್ದೆ ಮದುವೆ ಆದಮೇಲೆ ಸ್ವಲ್ಪ ರಾಗಿ ಮುದ್ದೆ ಊಟ ಮಾಡೋದು ಕಲ್ತಿದ್ದೀನಿ ಅಷ್ಟೇನೆ. ಮದುವೆಗಿಂತ ಮುಂಚೆ ರಾಗಿ ಊಟನೇ ಇಲ್ಲ ನಮ್ಮ ಮನೇಲಿ. ರಾಗಿ ಸೊಸೈಟಿಲಿ ಏನಾದರೂ ಬಂತು ಅಂತ ಹೇಳಿದ್ರೆ ಅಮ್ಮ ಅದನ್ನೆಲ್ಲ ಕೊಟ್ಬಿಡೋರು. ಜೋ ಅಕ್ಕಿನೂ ಏನು ಯೂಸ್ ಮಾಡ್ತಾ ಇರಲಿಲ್ಲ, ಕಡಿಮೆನೇ. ಬಟ್ ರಾಗಿ ಅಂತೂ ಏನೂ ಇಲ್ಲ ಇಲ್ಲ. ಅಕ್ಕಿ ಆದರೂ ಸ್ವಲ್ಪ ದೋಸೆಗೆ ಅದಕ್ಕೆ ಇದಕ್ಕೆ ಇಟ್ಕೊಳ್ಳೋರು, ರಾಗಿ ಯೂಸೇ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ನೋಡಿ ಎಷ್ಟು ಕಾಸ್ಟ್ಲಿ ಆಗಿಬಿಟ್ಟಿದೆ ಎಲ್ಲ ಕಾಳು ಬೇಳೆ ಸಾಮಗ್ರಿಗಳೆಲ್ಲನೂ ಅಷ್ಟೇ, ಎಲ್ಲ ಕಾಸ್ಟ್ಲಿ ಆಗಿಬಿಟ್ಟಿದೆ.
ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಒಳ್ಳೆಯದು, ಚೆನ್ನಾಗಿ ಸಿಗತ್ತೆ. ಅದನ್ನೆಲ್ಲ ಚೆನ್ನಾಗಿ ಮಿಲ್ ಹಾಕ್ಸ್ಕೊಂಬರ್ಬೇಕು. ನಾವು ಹೊರಗಡೆಯಿಂದ ತೊಗೊಂಡು ಬಂದಿರ್ತೀವಲ್ಲ, ಇದರಲ್ಲಿ ಕಲ್ಲೇನಿರಲ್ಲ. ಸೊಸೈಟಿಲಿ ಕೊಟ್ಟಿರೋ ಅಂಥದ್ರಲ್ಲಿ ಸ್ವಲ್ಪ ಕಲ್ಲಿರುತ್ತೆ. ಚೆನ್ನಾಗಿ ಮಿಲ್ ಮಾಡಿಸ್ಕೊಂಬಿಟ್ರೆ ಕ್ಲೀನ್ ಮಾಡಿಸೋದು ಬರುತ್ತೆ ಮಷೀನು. ಚೆನ್ನಾಗಿ ಕ್ಲೀನ್ ಮಾಡಿಸ್ಕೊಂಬಿಟ್ರೆ ಆರಾಮಾಗಿ ಮಾಡ್ಕೋಬೋದು. ನಾನು ಇಷ್ಟೆಲ್ಲ ಕಾಳು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಇಷ್ಟೆಲ್ಲ ಹಾಕೇ ಮಾಡಬೇಕು ಅಂತ ಏನಿಲ್ಲ. ಕಾಳಿದೆ ಹಾಗಾಗಿ ಸೇರಿಸಿ ಮಾಡ್ತಾಯಿದ್ದೀನಿ ಅಷ್ಟೇನೆ. ರಾಗಿ ಒಂದಿದ್ದು ನಿಮ್ಮ ಹತ್ರ ಏನೇನು ಕಾಳುಗಳಿರುತ್ತೋ ಬೇಸಿಕ್ಕು ಆ ಕಾಳುಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ಸೇರಿಸ್ಬಿಟ್ಟು ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇಷ್ಟನ್ನು ಹಾಕ್ತಿದ್ದೀನಿ ಅಂದರೆ ಇಷ್ಟನ್ನು ಹಾಕೇ ಮಾಡಬೇಕಂತ ಏನಿಲ್ಲ, ಇದೆ ಅಲ್ವಾ, ಹಾಗಾಗಿ ಹಾಕಿರೋದಷ್ಟೇ. ಸೇರ್ಕೊಂಡು ನೀವು
ಬಿಡ.
ಹಾಳು ಮಾಡಿಡ್ತೀರಾ ಇವಾಗೆಲ್ಲ.
ಅಕ್ಕ, ಬಟ್ಟೆ ಹಸಿ ಮಾಡ್ಕೊಂತಿದ್ದಾನೆ ಕಣಕ್ಕ, ಬಟ್ಟೆ ಹಸಿ ಮಾಡ್ಕೊಂತಿದ್ದಾನೆ.
ಹಾಂ ನೋಡು, ಏನು ಹೇಳೋಣ ಅವನಿಗೆ, ಹತ್ತು ಕೂತ್ಕೊಂಡ್ಬಿಟ್ಟ ನೋಡು.
ಅಮ್ಮ ಅಕ್ಕಿ ಅತ್ತೆ ಬಸಿ ಹಾಕುತ್ತಾನೆ.
ಹಾಂ ಅತ್ತೆ ಹ್ಞೂ
ಅತ್ತೆ ಈ ಶುಂಠಿ ಬಟ್ಟೆ ಹಸಿ ಬರ್ತದೆ.
ಬಟ್ಟೆ ಹಸಿ ಮಾಡ್ತಿದ್ದಾಳ.
ಬಟ್ ನಾನ್ ಬಟ್ಟೆ ಹಸಿ ಮಾಡ್ತಿದ್ದೀನ?
ಯಾಕೆ ಬಟ್ಟೆ ಹಸಿ ಮಾಡಿದ್ಯವ ನೀನು?
ಓಯ್, ಸುಳ್ಳು ಹೇಳ್ತೀಯಾ?
ಸರಿ.
ನೋಡು, ಒಳ್ಳೆ ಕ್ವಾಟ್ಲೆ ಕೊಡ್ತಾನೆ ಮಾತ್ರ ನಮ್ಮ ಗೌರಿಗೆ. ಏಯ್ ಇಳ್ಸೋನ್ ಕೆಳಗೆ, ಇಳಿಯಪ್ಪ.
ಏ
ಇನ್ನೊಂದ್ಸತಿ ಮಾಡ್ತೀಯಾ? ಇನ್ನು ರಾಗಿ ಕಾಳುಗಳನ್ನೆಲ್ಲ ಚೆನ್ನಾಗಿ ಒಂದು ಎರಡು ಸತಿ ಚೆನ್ನಾಗಿ ತೊಳೆದ್ಬಿಟ್ಟಿದ್ದೀನಿ. ತೊಳೆದ್ಬಿಟ್ಟು ಸ್ವಲ್ಪ ನೆನೆಯೋದಕ್ಕೆ ಇಟ್ಟಿರೋದು. ಅಂದರೆ ರಾಗಿ ಏನು ಹಾಳಾಗಲ್ಲ.
ಅಮ್ಮ, ಇದು ಕಾಗಿ ಇಲ್ಲ, ಇದು ಕಾಯಿ ಅಲ್ಲ,
ಹಾಂ ಸುಮ್ಮನೆ ಇಡಪ್ಪಜಿ, ಕಾಗೆ ಅಲ್ಲಪ್ಪಜಿ, ರಾಗಿ.
ಗಾಗಿ.
ಹಾಂ ರಾಗಿ ರಾಗಿ ಹ್ಞೂ ಕಾಳು
ಇದೇನು? ತಾಗಿ. ಇದು ಇದನ್ನ ಹಾಕಿ ಇದನ್ನು ನೀರು ಹಾಕಬೇಕು.
ಹ್ಞೂ ನೀರು ಹಾಕಬೇಕು. ಈಗ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಲ್ವ, ಈಗ ಸಂಜೆ ಆಗಿದೆ, ಬೆಳಗ್ಗೆವರೆಗೂ ಚೆನ್ನಾಗಿ ನೆನ್ಕೊಳ್ಳಿ. ಅದಾದಮೇಲೆ ಹಾರಾಕೋಂಥದ್ದು. ಒಂದು ನಾಲ್ಕೈದು ವರ್ಷದ ಮಕ್ಕಳ ಮೇಲಿಂದ ಹಿಡಿದು ದೊಡ್ಡೋರು ಎಷ್ಟು ವಯಸ್ಸಾದವ್ರು ಸಹ ಇದನ್ನು ಕುಡಿಬೋದು. ಅಂದರೆ ಗಟ್ಟಿಯಲ್ಲಿ ಚೆನ್ನಾಗಿತ್ತಪ್ಪ ಅಂತ ಹೇಳಿದ್ರೆ ಒಂದು ಮೂರು ವರ್ಷದ ಮೇಲ್ಗಡೆ ಇರುವಂಥ ಮಕ್ಳಿಗೆ ಕೊಡಿ. ಸ್ವಲ್ಪ ವಾಮಿಟಿಂಗ್, ಸ್ವಲ್ಪ ಲೂಸ್ ಮೋಷನ್ ಇದೆ ಅನ್ನೋ ಮಕ್ಳಿಗೆ ಬೇಡ. ಚೆನ್ನಾಗಿದೆಯಪ್ಪ, ಏನು ತಿಂದರೂ ಡೈಜೆಸ್ಟ್ ಮಾಡ್ಕೋತಾರೆ ಅಂತ ಅಂದರೆ ತುಂಬಾ ಒಳ್ಳೆಯದು, ಯಾರಿಗೆ ಬೇಕಾದರೂ ಕೊಡ್ಬೋದು. ಕಾಳುಗಳನ್ನ ಹಂಗೆ ನೆನ್ಗಾಕ್ಬಿಟ್ಟು ಒಣಗಿಸಿ ಒಂದೇ ದಿವಸದಲ್ಲಿ ಮಾಡಿಬಿಡ್ತಾರಲ್ವ, ಅದು ಅಷ್ಟು ಡೈಜೆಸ್ಟ್ ಆಗಲ್ಲ. ಚೆನ್ನಾಗಿ ಒಂದು ಎರಡು ದಿವಸ ಮನೆಯಲ್ಲೇ ಒಂದು ಎರಡು ದಿವಸ ಚೆನ್ನಾಗಿ ಮೊಳಕೆ ಕಟ್ಟಿಸ್ಬಿಟ್ರೆ ರಾಗಿ ಕಾಳುಗಳನ್ನೆಲ್ಲನೂ ಈಸಿಯಾಗಿ ಡೈಜೆಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಹ್ಞೂ ಅದು ಆರು ತಿಂಗಳು ಮಕ್ಕಳಿಗೆ ನೀವು ರಾಗಿ ಬಿಟ್ಟು ಬೇರೆ ಏನು ಕೊಡೋ ಹಾಗೆ ಇಲ್ಲ. ಒಡ್ರಾಗಿ ಅಂತ ಹೇಳ್ಬಿಟ್ಟು ರಾಗಿ ನೆನೆಸ್ಬಿಟ್ಟು ನಂತರ ಮೊಳಕೆ ಕಟ್ಟಿ ಅದನ್ನು ಸ್ವಲ್ಪ ಲೈಟಾಗಿ ಒಂದು ದಿವಸ
ಅಮ್ಮ,
ಅಯ್ಯೋ ಬೇಡ ಪಜ್ಜಿ, ಅದು ಇಳಿ ಇಳ್ದೋಗಿ ನೀನು ಮತ್ತು ಸುಮ್ಮನೆ ಕೂತ್ಕೊಯ್ದು ಶೇಂಗಾ ತಿಂತವು. ಎಲ್ಲ ಮಿಕ್ಸ್ ಮಾಡ್ತಿದ್ದೆ ನೋಡ್ರಿ.
ಇದು
ಹ್ಞೂ ಅದು ರಾಗಿ ಮಾತ್ರ ಒಡ್ರಾಗಿ ಹಿಟ್ಟು ಅಂತ ಹೇಳ್ಬಿಟ್ಟು ರಾಗಿನ ಮಾತ್ರ ನೆನ್ಗಿಟ್ಬಿಟ್ಟು ಚೆನ್ನಾಗಿ ರಾಗಿ ಮೊಳಕೆ ಬಂದಮೇಲೆ ಜೀನ ಹಾಕ್ಸ್ಕೊಂಡು ಬಂದು ಒಣಗಿಸಿ ಜೀನ ಹಾಕ್ಸ್ಕೊಂಬಂದು ಅದಾದ ನಂತರ ಅದನ್ನು ಪೌಡರ್ ಮಾಡಿ ಬಟ್ಟೆಲಿ ಜರಡಿ ಹಿಡಿದ್ಬಿಟ್ಟು ಅದೊಂದು ಫೈನ್ ಪೌಡರ್ ಬರುತ್ತೆ, ಅದನ್ನು ಮಾತ್ರನೇ ತಿನ್ನಿಸ್ಬೇಕು.
ಸಾಕಿ.
ಅದಕ್ಕೊಂದು ಆರು ತಿಂಗಳು ಮಕ್ಕಳಿಗೆ ಯಾವುದೇ ಥರ ಡ್ರೈ ಫ್ರೂಟ್ಸ್ನೂ ಹಾಕಬಾರ್ದು. ಕೆಲವೊಬ್ಬೊಬ್ಬರು ಡ್ರೈ ಫ್ರೂಟ್ಸ್ ಹಾಕ್ತಾರೆ, ಮಕ್ಕಳಿಗೆ ಓವರ್ ಫೀಡ್ ಮಾಡೋದ್ರಿಂದ ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಮಕ್ಕಳಿಗೆ ವಾಮಿಟಿಂಗ್ ಆಗತ್ತೆ, ಆಮೇಲೆ ಲೂಸ್ ಮೋಷನ್ಸ್ ಅಂತೂ ಆಗೇ ಆಗತ್ತೆ ಖಂಡಿತ. ಒಂದು ವರ್ಷ ಒಂದು ಎಂಟು ಒಂಬತ್ತು ತಿಂಗಳು ಒಂದು ಹತ್ತು ತಿಂಗಳು ಮಕ್ಕಳ ಮೇಲೆ ಇದ್ದರೆ ಸ್ವಲ್ಪ ಬಾದಾಮಿ, ಗೋಡಂಬಿ ಅದೆರಡು, ಆಮೇಲೆ ಇನ್ನೊಂದು ಯಾವುದಾದ್ರು ಒಂದೆರಡು ಡ್ರೈ ಫ್ರೂಟ್ಸ್ ನೋಡಿಕೊಂಡು ಸೇರಿಸ್ಬೇಕಷ್ಟೇ. ಅದು ಕಡಿಮೆ ಪ್ರಮಾಣ, ರಾಗಿನೇ ಜಾಸ್ತಿ ಹೆಚ್ಚಾಗಿರಬೇಕು. ರಾಗಿ ಡ್ರೈ ಫ್ರೂಟ್ಸ್ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಬೇಕು. ಒಂದು ವರ್ಷ ಒಂದೂವರೆ ವರ್ಷದ ಮೇಲೆ ಮಕ್ಕಳು ತಿನ್ನೋದಕ್ಕೂ ಇಷ್ಟಪಡಲ್ಲ, ಮಾಲ್ಟನ್ನೆಲ್ಲ ಆಲ್ರೆಡಿ ಊಟಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ.
ಅಮ್ಮ
ಇನ್ನು ನಮ್ಮ ಖುಷಿಗೆ ಇದನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಒಂದು ತ್ರೀ ಇಯರ್ಸ್ ಅವನಿಗೆ, ಅವ್ನ ಹೊಟ್ಟೆಲಿ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಅವನಿಗೆ, ಏನು ತಿಂದರೂ ಅರಗಿಸ್ಕೊತಾನೆ ಅವನು.
ಅಮ್ಮ ಹ್ಞೂ
ಹಾಗಾಗಿ ಅವನಿಗೂ ಬರುತ್ತೆ ನಮಗೂ ಬರುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬೆಳಗ್ಗೆ ಎಲ್ಲ ಚೆನ್ನಾಗಿ ನೆನ್ಕೊಂಡ್ಮೇಲೆ ಹೋಳಿಗೆ ಕಟ್ಟಿಡೋದು. ಏನಮ್ಮ ಇದು? ಇದೇನು ಹೇಳು? ಯಾವಾಗಲೇ ಹೇಳ್ಕೊಟ್ನಲ್ಲ, ಏನು ಹೇಳಿದು?
ಸಾಗುಬೇಳೆ.
ಏಯ್ ಏನ
ಸಾಗುಬೇಳೆ.
ಶಾವಿಗೆ ಬೇಳೆ?
ಹ್ಞೂ
ಏ ರಾಗಿ ಕಣೋ.
ರಾಗಿ.
ಹ್ಞೂ ರಾಗಿ.
ರಾಗಿ ಇತ್ತೆ ಹಾಗೆ ಬೇರೆಗೆತ್ತೆ.
ಹ್ಞೂ ಹಾಂ ಹ್ಞೂ ರಾಗಿ.
ಬೇರೆಗೆತ್ತೆ.
ಇದೇನಿದು ಇದೇನು ಇದೇನು ಇದೇನು?
ಇದಕ್ಕೂ
ಅಲ್ಲ ಹಾಕೋದಲ್ಲ, ಇದು ಹೆಸ್ರೇನು ಹೇಳು?
ಸದ್ಯಕ್ಕೆ
ಹಾಂ ಹೇಳಲ್ಲ, ಸಿಕ್ಕಾಪಟ್ಟೆ ಕಾಡಿಸ್ತಾನೆ, ಗೊತ್ತಿದ್ರೂ ಹೇಳಲ್ಲ.
ಇದು ಅಕ್ಕಿ ಇದು ಅಕ್ಕಿ ಇದಕ್ಕೆ ಅಕ್ಕಿ ಇದು ಇದಕ್ಕೆ ಇದು
ಹ್ಞೂ ಹಾಕಿ ಇದಾಕಿ ಅದಾಕಿ ಆ ಥರ. ಇನ್ನು ಲಾಸ್ಟ್ ಟೈಮ್ ಶೃಂಗೇರಿಗೆ ಹೋಗಿದ್ವಲ್ವ, ಆವಾಗ ಅಕ್ಷರ ಅಕ್ಷರಾಭ್ಯಾಸ ಮಾಡಿಸುವಾಗ ಅಕ್ಕಿ ಮೇಲೆ ಅದನ್ನೆಲ್ಲ ಬರ್ಸಿದ್ರಲ್ಲ, ಅದನ್ನು ನೋಡ್ಕೊಂಡಿದ್ದಾನಲ್ಲ, ಈಗ ಎಲ್ಲಾದರೂ ಸಿಗೋ ಹಾಗಿಲ್ಲ ಅವನಿಗೆ. ಅಕ್ಕಿ ಕಾಳುಗಳು ಎಲ್ಲಿ ಸಿಕ್ಕರೂ ಅದ್ರ ಮೇಲೆ ಗೀಚ್ತಾ ಇರ್ತಾನೆ. ಆ ಥರ ಆ ಥರ ಮಾಡೋದಲ್ಲ ಪುಜ್ಜಿ. ಈಗ ಇನ್ನೊಂದ್ಸತಿ ಹೇಳಿ, ಇದೇನು ಹೇಳು?
ಚಾಗೆ.
ಚಾಗಿ ಅಲ್ಲ ಪುಜ್ಜಿ, ರಾಗಿ.
ಹ್ಞೂ ರಾಗಿ.
ಏ ಎಲ್ಲ ಮಾತಾಡ್ತೀಯಾ, ಇವೆಲ್ಲ ಬರಲ್ವಾ? ಅತ್ತೆ ಅತ್ತೆ ಜೊತೆಗೆ ಹೋಗ್ಬಾ, ಇಳಿ ಕೇಳಕ್ಕೆ ಸಾಕು ನೀನು.
ಹ್ಞೂ ಹ್ಞೂ.
ಅಯ್ಯೋ ಅದು ಇಚ್ಕಿ ಇಚ್ಕಿ ಇಲ್ಲೇ ಇಲ್ಲೇ ಹಣ್ಣು ಮಾಡಿಬಿಡ್ತಾನೆ.
ಅವನಿಗೆ ಕೆಲ್ಸ ಕೊಟ್ಬಿಟ್ಟಿಯ, ಈಗ ನನ್ನ ಹತ್ರ ಬರಲ್ಲ ಅವನು.
ಹ್ಞೂ
ಬೆಳಗಿಂದ ಇದು ಬೇಜಾರ ಇತ್ತಲ್ಲ, ನೀನ್ ಎಚ್ಚರ ಆದ್ಮೇಲೆ ನನ್ನ ಹತ್ರ ಬರಲ್ಲ.
ಬೆಳಗ್ಗೆ ಹಾಂ ಬೆಳಗ್ಗೆ ಹೆಂಗೆ ಅಂತ ಹೇಳಿದ್ರೆ, ನಾನು ತಿಂಡಿ ತಿಂದಮೇಲೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಸ್ವಲ್ಪ ಹೊತ್ತು ಮಲ್ಕೊಂಡು ಬಿಡ್ತೀನಿ. ಆಮೇಲೆ ನನಗೆ ಎಚ್ಚರ ಆದಾಗಲೇ ಊಟದ ಟೈಮಿಗೆ ಎದ್ದೇಳೋದು. ಇವಾಗ ಗೌರಿ ಇದ್ದಾಳಲ್ವ, ಹಂಗಾಗಿ ಗ ಖುಷಿನ ಮೇಂಟೈನ್ ಮಾಡ್ತಾಳೆ. ಇನ್ನು ನನಗೆ ಈ ಟೈಮಲ್ಲಿ ನಿದ್ದೆ ಕಡಿಮೆ, ಕಡಿಮೆ ಅಂತ ಅನಿಸ್ಬಿಟ್ಟಿದೆ. ನಿದ್ದೆನೇ ಬರಲ್ಲ ರಾತ್ರಿ ಎಲ್ಲ. ಬೆಳಗ್ಗೆ ತುಂಬ ನಿದ್ದೆ ಬರುತ್ತೆ, ಆದರೆ ಮಲ್ಕೊಂಡ್ಬಿಟ್ರೆ ಕೆಲಸ ಆಗಲ್ವಲ್ಲ, ಹಂಗಾಗಿ ಬೇಗ ಎದ್ದೇಳಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ. ಅದಾದಮೇಲೆ ತಿಂಡಿ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆ ಟೈಮಲ್ಲಿ ಗೌರಿ ಜೊತೆ ಇರ್ತಾನಲ್ವ, ನನ್ನ ಸಾವಾಸಕ್ಕೆ ಬರಲ್ಲ ಅವನು, ಅಮ್ಮ ಬೈತಾಳೆ ಅಂತ ಗೊತ್ತು ಅವನಿಗೆ, ಖುಷಿ ಅಂತ ಗದ್ರು ಬಿಡ್ತಾಳೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಸಾವಾಸಕ್ಕೆ ಬರಲ್ಲ. ಅವಳಿಗಂತೂ ನಿದ್ದೆ ಮಾಡೋಕ್ಕೂ ಬಿಡಲ್ವಂತೆ. ಹಾಂ, ನಿನ್ಗೆ ಅವಳಿಗೆ ಹೆಂಗೆ ಅಂತ ಹೇಳಿದ್ರೆ ರಾತ್ರಿನೂ ನಿದ್ದೆ ಬರಲ್ಲ, ಬೆಳಗ್ಗೆನೂ ನಿದ್ದೆ ಮಾಡಲ್ಲ ಅವಳು, ಆ ಥರ ಹುಡುಗಿ. ಆದರೆ ನಾನು ಮಲ್ಕೊಂಡಾಗ ಅವಳಿಗೆ ಸ್ವಲ್ಪ ಲೈಟಾಗಿ ನಿದ್ದೆ ಬಂದಿರುತ್ತೆ. ಆ ಟೈಮಲ್ಲಿ ಕಣ್ಣೊಳಗೆ ಬೆರಳಿಡೋದು ಅಲ್ಲ. ಹಾಂ, ಆಮೇಲೆ
ಇಲ್ಲ ಬಂದು ನನ್ ಮುಂದೆ ಟಿವಿ ನೋಡು ಕುತ್ಕೊಂಡು, ಇಲ್ಲ ಚಾನಲ್ ಚೇಂಜ್ ಮಾಡು ಅನ್ನೋದು.
ಹಾಂ ಹಾಂ
ಅದ್ ಬಿಟ್ರೆ ಆ, ನೀನು ಮೊಬೈಲ್ ನೋಡು, ಮಲ್ಕ್ಬೇಡ, ನೀನ್ ಕಣ್ಣು ಮುಚ್ಚಬೇಡ, ನೀನು ಎದ್ದು ಮೇಲೆ ಮಲ್ಕೋಬೇಡ ಅಂತ ಅಂತಿರ್ತಾನೆ.
ಹ್ಞೂ ಹ್ಞೂ ಆ ಥರ ಫುಲ್ಲು ಕ್ವಾಟ್ಲೆ,
ಒಟ್ಟಲ್ಲಿ ಮಾತ್ರ ಅವನಿಗೆ ಮಾತ್ರ ನಾನು ಮಲಗಂಗಿಲ್ಲ.
ಮಲ್ಗಂಗಿಲ್ಲ ಅವಳು. ಗೌರಿ ಮಾತ್ರ ಮಲ್ಗಂಗೆ ಇಲ್ಲ. ಒಟ್ಟಲ್ಲಿ ಅವಳ ಮುಂದೆ ಅವ್ನ ಮುಂದೆ ಕುತ್ಕೋಬೇಕು, ರಿಮೋಟ್ ಇಟ್ಕೋಬೇಕು, ಚಾನಲ್ ಚೇಂಜ್ ಮಾಡಬೇಕು, ಆ ಥರ ಅಲ್ವೇನಾ?
ಅಮ್ಮ ಇದು ಟೀ ಹಾಕಿಲ್ಲ.
ಟೀಟು ಹಾಕಿಲ್ವಾ?
ಹಾಕಿಲ್ಲ.
ಹಾಂ, ಇಬ್ರಿಗೂ ವಾರು. ಅವಳಿಗೆ ಸಾಂಗ್ ಬೇಕು, ಇವನಿಗೆ ಕಾರ್ಟೂನ್ ಬೇಕು, ಆ ಥರ.
ಕಾರ್ಟೂನ್ ಬೇಕು.
ನಾವು ಫೋನೆಲ್ಲ ಅಭ್ಯಾಸ ಮಾಡಿಸಿ ಎಲ್ಲ ಚಿಕ್ಕ ವಯಸ್ಸಿಂದನೂ ನಾವು ನೋಡಿದ್ರೆ ಸ್ವಲ್ಪ ಟಿ ವಿ ನೋಡ್ಬೇಕಷ್ಟೇ, ಆ ಥರ.
ಖುಷಿ, ಬಟ್ಟೆ ಹಸಿ ಆಗತ್ತೆ ನೋಡಲ್ಲಿ.
ಕೇಳೋದು ಇಲ್ಲ ನಮ್ಮ ಹತ್ರ ಅವನೆಲ್ಲ ಆ ಥರ ಅಲ್ಲೇನಪ್ಪಾಜಿ? ನೀನು ಇದೆಲ್ಲ ಚೆನ್ನಾಗಿ ನೆನೀಲಿ. ಇನ್ನು ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸ್ದಾಗಿ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಬಾಯ್ ಮಾಡಿ ಖುಷಿಮಾ, ನೀಟಾಗಿ ಮಾಡಬೇಕು.
ಬಾಯ್. ಬಾಯ್.
ಬಾಯ್ ಬಾಯ್. ಹ್ಞೂ
ನಾನು ಕಾಲೇಜು ಬಾಯ್.
ಈ ಲಾಸ್ಟ್ ಇನ್ನೊಂದ್ಸಲಿ ಬಾಯ್ ಬಾಯ್ ಹೇಳ್ಬಿಡು. ಹ್ಞೂ, ಅಷ್ಟೇ, ಬಾಯ್ ಬಾಯ್. ಹಾಂ.